ಬಂಧುಗಳೇ ನಮಸ್ಕಾರ, ಬೆಳಗಿನ ಶುಭೋದಯ. ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಿ, ದಯವಿಟ್ಟು ಈ ಬಡವನ ಯೂಟ್ಯೂಬ್ ಚಾನಲ್ subscribe ಮಾಡ್ಕೊಳ್ಳಿ. ಹಾಗೆ ಶೇರ್ ಮಾಡೋದು, ಲೈಕ್ ಮಾಡೋದು, ಇಷ್ಟ ಆದರೆ subscribe ಕೂಡ ಮಾಡ್ಬೋದು. ಆ್ಯಂಡ್ ನಾನು ವಿಷಯಕ್ಕೆ ಬರ್ತೀನಿ. ನಾವು ಹೊಲದಲ್ಲಿ ಕೃಷಿ ಹೊಂಡ ಅಂತ ಏನು ನಾವು ಮಾಡಿರ್ತೀವಲ್ವ, ಅಂದರೆ ಇವಾಗ ನಮ್ಮ ಬೆಳೆ ಏನೇ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ತೆಂಗು ಆಗಿರ್ಬೋದು, ಏನೇ ಆಗಿರ್ಬೋದು, ಕೃಷಿ ಹೊಂಡ ಅಂತ ಮಾಡಿರ್ತೀವಿ. ಸೊ ಆ ಒಂದು ಕೃಷಿ ಹೊಂಡದ ಸುತ್ತ ಇದು ಒಂಥರ ರಕ್ಷಣೆ, ಅಂದರೆ ಈ ಕಾಂಪೌಂಡ್ ನಾವೇನು ಮಾಡ್ತಾ ಇದ್ದೀವಿ ಅದ್ರ ಜೊತೆಗೆ ಒಂದು ಫಾರ್ಮ್ ಹೌಸ್ ಕೂಡ ಅಲ್ಲೇ ರೆಡಿ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಫಾರ್ಮ್ ಹೌಸ್ ಕೂಡ ಜೊತೆಗೆ ಕಾಂಪೌಂಡ್, ಅದ್ರ ಜೊತೆಗೆ ಇನ್ನೊಂದು ಕಮರ್ಷಿಯಲ್ ಕ್ರಾಪು ಏನು ಮಾಡ್ಬೋದು, ಇದರಲ್ಲಿ ಮೀನು ಸಾಕಾಣಿಕೆ ಮಾಡುವಂಥ ಪ್ಲ್ಯಾನ್ ಇಟ್ಕೊಂಡು ಒಂದು ಕಮರ್ಷಿಯಲ್ ಆಗಿ ಇಲ್ಲಿ ಹೊರಟಿರುವಂಥದ್ದು. ಆ್ಯಂಡ್ ಇದ್ರ ಜೊತೆಗೆ ಸೊ ಮುಂದೆ ಒಂದಿನ ಇಲ್ಲಿ ಯಾರಾದರೂ ಜಮೀನಲ್ಲಿ ಅಂದರೆ ಮುಂದೆ ಬೇಸಿಗೆ ದಿನ ಇಲ್ಲಿ ಈಜಾಡೋಕೆ ಬರುವಂಥವ್ರು ಅವ್ರು ಬಂದು ಏನೋ ಒಂದು ಅವಘಡ ಆಗುವಂಥದ್ದು, ಸೊ ಈ ಥರ ಒಂದು ಸಮಸ್ಯೆಗಳಿಗೆ ಎದುರಾದಾಗ ಸೊ ಇವತ್ತೊಂದು ಸೆಕ್ಯೂರಿಟಿಯಾಗಿ ಈ ಒಂದು ಕಾಂಪೌಂಡ್ ಇನ್ಸ್ಟಾಲ್ ಮಾಡ್ಕೊಳ್ಳೋದು ತುಂಬ ಸೂಕ್ತ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಾನು ವಿಸ್ತೀರ್ಣ ಹಾಗೂ ಇದರ ಅಗಲ, ಇದರ ಎತ್ತರ ಎಲ್ಲ ಹೇಳ್ಬಿಡ್ತೀನಿ. ಇದು ಟೋಟಲಾಗಿ ನಿಮಗೆ ಆರಡಿ ಎತ್ತರ ಬರುವಂಥದ್ದು, ಉದ್ದ ನೀವೇ ಕ್ಯಾಲ್ಕುಲೇಟ್ ಮಾಡ್ಬೋದು. ಸುಮಾರು ಒಂದು ಐವತ್ತಡಿ ಉದ್ದ ಬರುವಂಥದ್ದು, ನಾಲ್ಕು ಕಡೆಯೂ ಕೂಡ ತುಂಬ ಚೆನ್ನಾಗಿ ಒಂದು ಇನ್ನೂರು ಅಡಿ ಉದ್ದ ಬರುವಂಥದ್ದು, ಆರಡಿ ಎತ್ತರ ಬರುವಂಥದ್ದು. ಕಾಂಪೌಂಡು ನಾವು ತುಂಬ ಚೆನ್ನಾಗಿ ಇನ್ಸ್ಟಾಲ್ ಮಾಡಿಕೊಡೋದು. ಸೊ ಕಂಪ್ಲೀಟಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ಫಿನಿಶಿಂಗ್ ಕೂಡ ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಆರಡಿ ಎತ್ತರ ಬಂದಿದೆ, ಸೊ ಹಾಗೆ ಇನ್ನೂರು ಅಡಿ ಉದ್ದ ಬಂದಿದೆ. ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು ಎಷ್ಟಾಗಿದೆ ಅಂತೇಳಿ. ಸೊ ಇದರ ಮಧ್ಯೆ ಈ ಒಂದು ಕಾಂಪೌಂಡ್ ವಿಚಾರಕ್ಕೆ ನಾವು ಬಂದರೆ ಇಲ್ಲಿ ಡಿಸೈನ್ ಪ್ಲೇಟ್ಸ್ ಕೂಡ ನಮ್ಮಲ್ಲಿ ಸಿಗ್ತಾ ಹೋಗುತ್ತೆ. ಇಲ್ಲಿ ಪ್ಲೇನ್ ಕೂಡ ನಾವು ಅಳವಡಿಸಿದ್ದೀವಿ, plain plate. So design plate ಕೂಡ ಇಲ್ಲಿ ನಾವು ನಿಮಗೆ ಬೇಕು ಅಂತ ಡಿಸೈನ್ ಪ್ಲೇಟ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಸಿಗುತ್ತೆ ಅಂತಲೇ ನಾನು ಈ ಮುಖ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಹಾಗೆ ಹೊಸದಾಗಿ ಯಾರ್ಯಾರು ಸೊ ಇದೊಂದು ಸಿಸ್ಟಮ್ನ ನೀವು ಇಷ್ಟಪಡೋದಾದರೆ, ಹಾಗೆ ಈ ಹೊಲದಲ್ಲಿ ಒಂದು ಫಾರ್ಮ್ ಹೌಸ್ ಜೊತೆಗೆ ಈ ಥರ ಒಂದು ಕಾಂಪೌಂಡ್, ಹಾಗೆ ಈ ಥರ ಒಂದು ಕೃಷಿ ಹೊಂಡ ಯಾರ್ಯಾರು ಮಾಡಿದ್ದಾರೆ, ಜೊತೆಗೆ ಅಲ್ಲಿ ಮೀನು ಸಾಕಣೆ ಮಾಡೋವಂಥವ್ರು ಯಾರಾದ್ರು ಇದ್ದರೆ ಈ ಒಂದು ವಿಡಿಯೋನ ದಯವಿಟ್ಟು ಅವ್ರಿಗೆ ಶೇರ್ ಮಾಡಿ, ಅವ್ರಿಗೆ ಒಂದು ಅನುಕೂಲ ಆಗುತ್ತೆ ಅಂತ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ದಯವಿಟ್ಟು subscribe ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಬರ್ತಾ ಇರೋಂಥ ನಂಬರ್ ಸ್ಕ್ರೀನ್ ಮೇಲೆ ಇರುತ್ತೆ, ನೀವು ಕರೆ ಮಾಡ್ಬೋದು. ಆ್ಯಂಡ್ ಮುಂದೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.